Hi guys, hi, hello, ನಮಸ್ಕಾರ ಎಲ್ರಿಗೂ. ಹೊಸ ಬ್ಲಾಗ್ಗೆ welcome. ಇವತ್ತಿನ ಬ್ಲಾಗ್ ಏನಂದರೆ ಆಟಿ ಕಾಕಡ 18 ವಿಷಯ ಪ್ರಕಾರ ಇವತ್ತಿನೊಂದು ಸಣ್ಣ ಬ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ. ಏನಂದರೆ ಮತ್ತು ಆಟಿ ಪಾಯಸ ಮಾಡೋ ವಿಧಾನ ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಸಣ್ಣ ಒಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ. ಏನೆಲ್ಲ ಪ್ರೊಸೀಜರ್ ಇದೆ, ಏನೆಲ್ಲ ಹಾಕ್ತಾರೆ, ಏನೆಲ್ಲ ಐಟಮ್ ಯೂಸ್ ಮಾಡ್ತಾರೆ ಅದಕ್ಕೆ ಹಾಕಲಿಕ್ಕೆ, ಅದೆಲ್ಲ ನಿಮಗೆ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ. ಜಾಸ್ತಿ ನೋಡ್ಬೋದು, ನಾನೀಗ ತೋರಿಸ್ತೇನೆ ಯಾವ ಥರ ಮಾಡ್ತಾರೆ ಅಂತ ಆಟಿ ಪಾಯಸ. ಒಂದು ಯಾವುದ್ರಲ್ಲಿ ಮಾಡ್ತಾರೆ ಅಂತ, ಯಾವ ಎಲೆ ಮಾಡ್ತಾರೆ ನೋಡಿ. ಇದೇ ಎಲೆ, ಈ ಎಲೆಯಿಂದ ಮಾಡ್ತಾರೆ. ಈ ಎಲೆನ ಫಸ್ಟ್ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚಂದ ಬಿಸಿ ಮಾಡ್ತಾರೆ. ಬಿಸಿ ಮಾಡಿ ಆದ ಮೇಲೆ ನೋಡ್ಬೋದು, ಈ ಕಲರ್ ಬರ್ತದೆ. ಈ ಕಲರ್ ಬಂದ ಮೇಲೆ ಅದರಲ್ಲಿ ಇನ್ನೂ ಸ್ವಲ್ಪ ಪ್ರೊಸೀಜರ್ ಉಂಟು. ಅದು ಇನ್ನು ಮಾಡಿ ಮತ್ತೆ ತೋರಿಸ್ತೇನೆ ಹೇಗಾಗ್ತದೆ ಅಂತ. ಬನ್ನಿ, ಮತ್ತೆ ಸಿಗ್ತೇನೆ.
ನೀರಿದೆ ಇದೇ ಆಯಿತು. ಇನ್ನು ಅಕ್ಕಿ ಹಾಕಿ ಪಾಯಸ ಮಾಡೋದು. ಅದಕ್ಕೆ ಎಂತೆಲ್ಲ ಗೊತ್ತಾ? ಬೆಲ್ಲ, ಎರಡು ಒಳ್ಳೆ ಮೆಣಸು, ತೆಂಗಿನಕಾಯಿ, ಏಲಕ್ಕಿ, ಬೆಳ್ಳುಳ್ಳಿ, ಅಷ್ಟೇ.
ಅದಕ್ಕೆ ಅಕ್ಕಿ ಹಾಕ್ಲಿಕ್ಕಿಲ್ವಾ?
ಅಕ್ಕಿ ಹಾಕಬೇಕು, ಅಕ್ಕಿ ಹಾಕಿಲ್ಲ.
ನೀರು ಬಿಸಿ ಆಗ್ಲಿಕ್ಕೆ?
ನೀರು ಬಿಸಿ ಆಗ್ತಾ ಉಂಟು.
ಹಾಂ, ಎಷ್ಟೊತ್ತಾಗಲಿಕ್ಕೆ ಆಗ್ತದೆ?
ಅದು ಅರ್ಧ ಗಂಟೆ.
ಅರ್ಧ ಗಂಟೆ ಆಗ್ತದಾ?
ಆಗ್ತದೆ, ಅರ್ಧ ಗಂಟೆ ಆಗ್ತದೆ.
ಎಸ್, ನೋಡ್ಬೋದು, ಆಗಲೇ ತೋರಿಸಿದ ಬೆಲ್ಲ, ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಬನ್ನಿ ನೆಕ್ಸ್ಟ್. ಎಸ್, ಈಗ ತೆಂಗಿ ಅಕ್ಕಿ ಹಾಕ್ತಾ ಇದ್ದಾರೆ.
ಅಕ್ಕಿ.
ಎಷ್ಟು ಗ್ಲಾಸ್ ಅಕ್ಕಿ?
ಒಂದು ಗ್ಲಾಸ್.
ಸಾಕ?
ಸಾಕು.
ಎಷ್ಟು ಜನ ತಿನ್ಬೋದು ಅದರಲ್ಲಿ?
ಒಂದು ಆರು ಏಳು ಜನ ತಿನ್ಬೋದು. ತುಂಬ ತಿನ್ನಲಿಕ್ಕೆ ಆಗೋದಿಲ್ಲ.
ಎಸ್, ಹೌದು. ನೋಡ್ಬೋದು, ಅಕ್ಕಿ ಹಾಕಿ ಆಯಿತು. ಆಗಲೇ ತೋರಿಸಿದ ಐಟಮ್ಸ್ ಎಲ್ಲ ಈಗ ಹಾಕಿ ಮಿಕ್ಸಿ ಮಾಡಿ ಇಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಅಕ್ಕಿ ಬೆಂದ ಮೇಲೆ
ಬೆಲ್ಲ.
ಮತ್ತೆ ಇದನ್ನು ಹಾಕ್ಲಿಕ್ಕೆ ಉಂಟು. ಇದನ್ನು ಹಾಕಿದ ಮೇಲೆ ಮತ್ತೆ ಬೆಲ್ಲ ಹಾಕಲಿಕ್ಕೆ. ಬನ್ನಿ, ಮತ್ತೆ ಸಿಗ್ತೇನೆ.
ರುಚಿಗೆ ತಕ್ಕ ಉಪ್ಪು.
ಮತ್ತೆ ಲಾಸ್ಟಿಗೆ ಎಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಬೇಕು. ನಮ್ಮ ಇವತ್ತಿನ ಕುಕ್ಕಿಂಗ್ ಪಾಯಸ, ಆಟಿ ಪಾಯಸ ಆರ್ಟಿಸ್ಟ್. ನೋಡಿ ಗಾಯ್ಸ್, ಬೆಂದ ಮೇಲೆ ಈ ಕಲರ್ ಬರ್ತದೆ. ಈಗ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ.
ರುಚಿಗೆಲ್ಲ ಸಿಹಿ ಸಿಹಿ ಮಾಡಲಿಕ್ಕೆ.
ಸ್ವಲ್ಪ ಸಿಹಿ ಆಗಲಿಕ್ಕೆ ಬೆಲ್ಲ ಹಾಕ್ತಿದ್ದಾರೆ. ನೋಡ್ಬೋದು, ಬೆಲ್ಲ ಎಲ್ಲ ಹಾಕಿ ಆಯಿತು. ಇನ್ನು ಇದನ್ನು ಇಳಿಕ್ಕೆ ಉಂಟು. ಸ್ವಲ್ಪ ಹೊತ್ತಾದ ಮೇಲೆ ಸ್ವಲ್ಪ ಬೇಯಲಿಕ್ಕಿದೆ.
ಫೈನಲಿ ರೆಡಿ ಆಯಿತು ಆಟಿ ಪಾಯಸ. ಹೇಗಿದೆ ಪಾಯಸ?
ಸೂಪರ್.
ಚೆನ್ನಾಗುಂಟ?
ಕಮೆಂಟ್ ಮಾಡಿ.
ಯಾರಿಗಾದರೂ ಮಾಡಿ ತಿಂದಿದ್ರೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪೆತ್ತು ಸ್ವಲ್ಪ ಗೊತ್ತಾಗಿದೆ. ಎಸ್ ಎಸ್, ಫೈನಲಿ ಪಾಯಸ ರೆಡಿಯಾಗಿದೆ. ಬಂದು ತಿಂದು ನೋಡುವ ಬನ್ನಿ. ನಾನೀಗ ತಿನ್ನಲಿಕ್ಕೆ ರೆಡಿಯಾಗಿದ್ದೀನಿ. ಚೆನ್ನಾಗಾಗಿದೆ ಗಾಯ್ಸ್. ನೋಡಿದ್ರಲ್ಲ ವಿಡಿಯೋ ಹೇಗಾಗಿದೆ ಅಂತ ನೋಡಿ. ಇಷ್ಟ ಆದರೆ ಆಗಲೇ ಹೇಳ್ದಲ್ಲ, ಅದನ್ನೇ ಮಾಡಿ. ಎಲ್ಲರ ಮುಖದಲ್ಲಿ ಸಂತೋಷ. ಆಟಿ ಪಾಯಸ ಸ್ಪೆಷಲ್.
ಆಟಿ ಪಾಯಸ ಸ್ಪೆಷಲ್.
ಸೂಪರ್ ಆಗಿದೆ ಗಾಯ್ಸ್.
ಯಾವ
ಅದು ಗಾಯ್ಸ್ ನೋಡಿ, ಫಸ್ಟ್ ಟೈಮ್ ಪ್ಲೇಟ್ ಖಾಲಿ ಮಾಡಿದ್ದೀನಿ. ಫಸ್ಟ್ ಟೈಮ್ ತಿನ್ನೋದು. ಹೇಗಿದೆ ಪಾಯಸ?
ನಂದು ಕೂಡ ಫಸ್ಟ್ ಟೈಮ್.
ಏ? ನೋಡಿ, ಭಾವನಿ ಮತ್ತು ವೈಫುದು ಫಸ್ಟ್ ಟೈಮ್ ತಿಂತಿರೋದಂತೆ ಪಾಯಸ. ಸೂಪರ್ ಆಗಿ ಉಂಟಾ?
ಸೂಪರ್.
ಏ? ಇವರೇ ಮಾಡಿದ್ದು, ಪಾಯಸದ ಆರ್ಟಿಸ್ಟ್. ಎಸ್ ಗಾಯ್ಸ್, ಚೆನ್ನಾಗಾಗಿದೆ ಪಾಯಸ.
Super super.
Yes, thank you. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ
ಸಬ್ಸ್ಕ್ರೈಬ್ ಮಾಡಿ
ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
Tata, bye bye.
Tata, bye.